karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇದು ಚನ್ನಪಟ್ಟಣ ಟು ಕುಣಿಕಲ್ ಒಂದು ರಾಜ್ಯ ಹೆದ್ದಾರಿ. ಇವತ್ತು ಯಾವ ಅವ್ಯವಸ್ಥೆಯಿಂದ ಇದು ಇವತ್ತು ನಿನ್ನೆಯಿಂದಲೂ ಕೂಡ ಈ ಒಂದು ಅಂಡರ್ ಪಾಸ್ ನಲ್ಲಿ ಯಾವುದೇ ಒಬ್ಬ ಜನ ಜನರು ಓಡಾಡಕ್ಕಾಯ್ತಲ್ಲ. ಇದಕ್ಕೆಲ್ಲ ನೇರ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು. ಯಾಕಂತಂದ್ರೆ ಈ ಒಂದು ಅಂಡರ್ ಪಾಸ್ ಅನ್ನ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡವ್ರೆ. ಮತ್ತೆ ಈ ಅಂಡರ್ ಪಾಸ್ಗೆ ಭೂ ಸ್ವಾಧೀನ ಪ್ರಕ್ರಿಯೆ ಕೂಡ ಇದುವರೆಗೂ ಇಷ್ಟು ವರ್ಷ ಆದ್ರೂ ಕೂಡ ಮಾಡ್ಲಿಲ್ಲ. ಹೀಗಾಗಿ ಇವತ್ತು ಮಳೆ ಬಂದ್ರೆ ನೀರು ಹೋಗೋಕೆ ಸರಾಗವಾಗಿ ಹರಿದೋಗೋಕೆ ಜಾಗ ಇಲ್ಲದ ಕಾರಣ ಇವತ್ತು ಈ ಭಾಗದ ಜನ ಬಹಳಷ್ಟು ಒಂದು ಸಮಸ್ಯೆಯನ್ನು ಅನುಭವಿಸ್ತಾವ್ರೆ. ಯಾಕಂತಂದ್ರೆ ಈ ಭಾಗದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಗ್ರಾಮಗಳು ಬರ್ತವೆ. ಮತ್ತೆ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ಗೌಡಗೆರೆ ಪುಣ್ಯಕ್ಷೇತ್ರ ಸೇರಿದಂತೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಪ್ರಮುಖ ರಸ್ತೆ. ಇವತ್ತು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯ ಇವತ್ತು ಜನಸಾಮಾನ್ಯರು ಬಹಳಷ್ಟು ಪರಿತಪಿಸುವಂತಹ ಪರಿಸ್ಥಿತಿ ಬಂದಿದೆ. ದಯಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಏನಾದ್ರು ಜೀವಂತವಾಗಿದ್ರೆ ದಯಮಾಡಿ ಸ್ಥಳಕ್ಕೆ ಬನ್ನಿ, ಪರಿಶೀಲನೆ ಮಾಡಿ. ಯಾಕಂತಂದ್ರೆ ಇವತ್ತು ಶಾಲಾ ಕಾಲೇಜ್ ಮಕ್ಕಳು ಇರ್ಬೋದು, ವಯಸ್ಸಾದವರು ಇರ್ಬೋದು, ಈ ಒಂದು ರಸ್ತೆ ಓಡಾಡಕ್ಕಾಯ್ತಲ್ಲ. ಈ ಭಾಗಕ್ಕಿರುವಂತ ಏಕೈಕ ರಸ್ತೆ ಇದು ರಾಷ್ಟ್ರೀಯ ರಾಜ್ಯ ಹೆದ್ದಾರಿ. ಕುಣಿಗಲ್ ಸೇರಿದಂತೆ ಪ್ರಮುಖವಾದಂತಹ ತುಮಕೂರು ನಗರಗಳಿಗೆ ಸಂಪರ್ಕ ಕಲ್ಪಿಸುವಂತ ಹೆದ್ದಾರಿ ಈ ಸ್ಥಿತಿ ಆದ್ರೆ ನಿಮ್ಮ ಇಲಾಖೆ ಯಾಕೆ, ನಿಮ್ಮ ಪ್ರಾಧಿಕಾರ ಯಾಕೆ? ಇವತ್ತೊಂದಿನ ರಾಷ್ಟ್ರೀಯ ಹೆದ್ದಾರಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬಂದಿದೆ, ಅಲ್ಲೆಷ್ಟೋ ಕಾಮಗಾರಿ ಮುಂದುವರಿದ ಕಾಮಗಾರಿ ಅಂತ ಪೇಪರ್ ಪತ್ರಿಕೆಗಳಲ್ಲೆಲ್ಲ ಓದ್ತೀವಿ. ಒಂದು ಸಣ್ಣ ಕಾಮಗಾರಿ ನಿಮ್ ಕೈಲಿ ಮಾಡೋಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾವ ಪುರುಷಾರ್ಥಕ್ಕೋಸ್ಕರ? ದಯಮಾಡಿ ಕೂಡ್ಲೆ ಇಲ್ಲೇನು ಭೂ ವಿವಾದ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮುಗಿಸಿ ಈ ಒಂದು ಅಂಡರ್ ಪಾಸ್ ಅನ್ನ ವೈಜ್ಞಾನಿಕವಾಗಿ ಮಾಡಿದ್ರೆ ನಿಮ್ಗೆ ಒಂದು ಗೌರವ, ಇಲ್ಲ ಅಂದ್ರೆ ಈ ಭಾಗದ ಜನತೆ ಬಹಳ ದೊಡ್ಡ ಮಟ್ಟದಲ್ಲಿ ರೊಚ್ಚಿಗೆದ್ದು ನಿಮ್ಮ ಪ್ರಾಧಿಕಾರಕ್ಕೆ ಅವಮಾನ ಮಾಡ್ತಾರೆ ಅನ್ನೋದನ್ನ ಈ ಮುಖಾಂತರ ತಿಳಿಸ್ತೀನಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಅವ- ಅವೈಜ್ಞಾನಿಕವಾಗಿದೆ. ಯಾವುದೇ ಅಂಡರ್ ಪಾಸ್ ಅಲ್ಲೂ ಇಷ್ಟೇ ನೀರು ನಿಂತ್ಕೊಳ್ಳುತ್ತೆ. ಆದ್ರೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ನೀರು ಬಹಳ ತೊಂದರೆ ಐತೆ ಸಾರ್ವಜನಿಕರಿಗೆ. ಇಲ್ಲಿ ಸಾವಿರಾರು ವೆಹಿಕಲ್ ಹೋಗ್ತಾರೆ, ಸಾವಿರಾರು ಜನ ತಿರುಗಾಡ್ತಾರೆ. ಆದ್ರಿಂದ ಬೇಗ ಮಾನ್ಯ ಲೋಕಸಭಾ ಸದಸ್ಯರು ಬೇಗ ಭೇಟಿ ಕೊಡ್ಬೇಕು ಇದಕ್ಕೂ.
ಇಲ್ಲಿ ಸ್ಕೂಲ್ ಮಕ್ಕಳು, ಹೆಂಗಸರು, ವಯಸ್ಸಾದವರು ಅವ್ರಿಗೆಲ್ಲ ತೊಂದರೆ ಆಗತ್ತೆ ಸರ್. ನೀವು ಅಧಿಕಾರಿಗಳು ಬಂದ ತಕ್ಷಣ ಕ್ರಮ ಕೈಗೊಳ್ಬೇಕೆಂದು ಕೇಳ್ಕೊತೀವಿ. ಇಲ್ಲಿ ಗೌಡಗೆರೆ ದೇವಸ್ಥಾನ, ಈ ಕಡೆ ಉದ್ನಿ, ನಾಗವಾರ ವೆಹಿಕಲ್ಗಳು ಬೇಜಾನ್ ಹೋಯ್ತವೆ.
ಶಾಲಾ ಮಕ್ಕಳುಗಳು, ವಯಸ್ಸಾದವರು, ವೃದ್ಧರು ಎಲ್ಲ ಹೋಯ್ತಾರೆ. ಈಗ ನೀವು ಆದಷ್ಟು ಬೇಗ ಅಧಿಕಾರಿಗಳು ಬಂದು ನಾಳೆನೇ ಕ್ರಮ ಕೈಗೊಳ್ಬೇಕೆಂದು ಕೇಳ್ಕೊತಾ ಇದ್ದೀವಿ ಸರ್.
ಸಾರ್ವಜನಿಕವಾಗಿ ಇಲ್ಲಿ ಮ- ರಸ್ತೆ ಮಾಡಿದಾಗ ಅವ್ರಿಗೊಂದು ಮನವಿ ಮಾಡ್ದೋ, ಇಲ್ಲ ಅಂಡರ್ ಪಾಸ್ ಹೋಗ್ಬೇಕಾದ್ರೆ ಸೈಡ್ ವಾಲ್ ಕಟ್ಬೇಕು ಅಂತ. ಮೇಲ್ಗಡೆಯಿಂದ ಇಷ್ಟೆಲ್ಲ ಮಣ್ಣೆಲ್ಲ ಕರ್ಕೊ ಕೊರ್ಕೊಂಡು ಹೋಗಿ ಆ ರೋಡಲ್ಲಿ ನಿಂತಿದೆ. ಹೋಗ್ ಬರೋರ್ಗು ತೊಂದ್ರೆ. ಅನೇಕ ಸರಿ ಪಿ ಡಬ್ಲ್ಯೂ ಅವ್ರ ಕೈಲಿ ಜೆ ಸಿ ಬಿಲಿ ಮಣ್ ಮ- ಮಣ್ಣೆಲ್ಲ ತೆಗ್ಸಿದೀವಿ. ಆದ್ರೂ ಮಳೆ ಹೋದಾಗೆಲ್ಲ ಬರ್ತಾ ಇರ್ತದೆ. ಇದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತಾ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ಬಿಟ್ಟು ಇಲ್ಲಿ ಇದ್ರ ಬಗ್ಗೆ ಯಾರು ಆಸಕ್ತಿ ಇಲ್ಲ. ಹಾಗಾಗಿ ನಮ್ಗೆ ಬಹಳ ತೊಂದರೆ ಆಯ್ತಾ ಇದೆ. ನೀವು ಇದ್ರ ಬಗ್ಗೆ ಇವತ್ತು ಮಳೆ ಹೋದಿ ನೀರ್ ತುಂಬಿಕೊಂಡಿದೆ. ಮೊದ್ಲೊಂದ್ ದಿವಸ ಆಗಿತ್ತು, ಅವತ್ತು ಸಾಧಾರಣ ಇತ್ತು. ಇವತ್ತು ಜಾಸ್ತಿ ಮಳೆ ಹೋದ್ಬಿಟ್ಟು ಸುಮಾರು ಒಂದು ಅಡಿ ಮೇಲೆ ನೀರ್ ನಿಂತಿದೆ. ಆ ಕಡೆ ಅಲ್ಲೊಂದು ಆ ಭಾಗದಲ್ಲೂ ತುಂಬಿಕೊಂಡಿದೆ. ಎಲ್ಲೂ ತಿರ್ಗಾಡಕ್ಕಾಗದಂಗ ಆ ಸ್ಥಿತಿ ಆಗಿದೆ. ರೋಡ್ ಮಾಡುವಾಗ ಯಾವ ವಿಧವಾದ ವೈಜ್ಞಾನಿಕ ಲೆಕ್ಕಾಚಾರ ಇಲ್ಲದೆ ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಇವತ್ತು ತೊಂದರೆ ಅನುಭವಿಸೋರು ಪಬ್ಲಿಕ್ಸ್. ಮಾಡ್ಬಿಟ್ಟು ಇವ್ರು ಡೆಲ್ಲಿಲಿ ಕುತ್ಕೊಂಡ್ರೆ ಇಲ್ಲಿ ನಾವು ನೋವು ಅನುಭವಿಸೋರು ಇಲ್ಲಿ ಸ್ಥಳೀಯವಾದಂತಹ ಜನಗಳು.